ಹಲೋ ಫ್ರೆಂಡ್ಸ್, ಹಾಯ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Yashwika cooking ಗೆ ಸ್ವಾಗತ. ನಾನಿವತ್ತು ರಸಗುಲ್ಲ ಹೇಗೆ ಮಾಡಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಒಂದು ಪ್ಯಾಕೆಟ್ ಹಾಲು ತೊಗೊಂಡಿದ್ದೆ, ಒಂದು ಬಟ್ಲು ಸಕ್ಕರೆ, ಲಿಂಬೆಹಣ್ಣು. ಮಾಡುವ ವಿಧಾನ ಬನ್ನಿ. ನಾನು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು ಒಂದು ಪ್ಯಾಕೆಟ್ ಹಾಲನ್ನು ಹಾಕ್ತಿದ್ದೀನಿ ಎಲ್ಲ ಪೂರ್ತಿ. ಆದಮೇಲೆ ನಾನು ಹಾಲನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ. ಹಾಲು ಉಕ್ಕಕ್ಕೆ ಬರ್ತಾ ಇದೆ ನೋಡಿ, ಉಕ್ಕಕ್ಕೆ ಬಂತು ಮೇಲೆ. ನಾನು ಸ್ಪೂನಿಂದ ಹಾಲು ಕೆಳಗೆ ಚೆಲ್ಲಬಾರ್ದಂತ ನಾನು ಸ್ಪೂನಿಂದ ನಾನು ಅದನ್ನು ತಣ್ಣಗೆ ಮಾಡ್ತಾಯಿದ್ದೀನಿ, ಮೇಲೆ ಹಾಲು ಚೆಲ್ಲಬಾರ್ದಂತ. ನಾನು ಒಂದು ಅರ್ಧ ಲಿಂಬೆ ಹೋಳು ತಗೊಂಡಿದ್ದೀನಿ. ಒಂದು ನಾಲ್ಕೈದು ಹನಿ ಲಿಂಬೆ ರಸ ಹಾಕಬೇಕು, ಜಾಸ್ತಿ ಬೇಡ, ಹುಳಿ ಹುಳಿ ಆಗುತ್ತೆ. ನಾನು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಲಿಂಬೆಹಣ್ಣು ರಸ ಇರುತ್ತಲ್ಲ, ಮಿಕ್ಸ್ ಆದರೆ ಬೇಗ ಹಾಲು ಹೊಡೆಯುತ್ತಲ್ಲ, ಆದ್ದರಿಂದ ಮಿಕ್ಸ್ ಮಾಡಿಕೊಂಡೆ. ಮತ್ತು ಅದರಿಂದ ನಾವು ತಿರುಗಿಸ್ಕೊಳ್ತಾನೇ ಇರಬೇಕು, ಆದರೆ ಬೇಗ ಮಿಕ್ಸ್ ಆಗುತ್ತೆ. ಮಿಕ್ಸ್ ಎಷ್ಟು ನಾವು ತಿರುಗಿಸ್ತಾ ಬರ್ತೀವೋ ಅಷ್ಟು ಹಾಲು ಹೊಡೆಯುತ್ತೆ ಅದು. ನೋಡಿ ಈಗ ಹೇಗಾಗಿದೆ, ಅದು ಈ ಥರ ಬಂದಿದೆ. ಇನ್ನೂ ನಾವು ಕುದಿಸ್ಬೇಕು, ಅನ್ನೋ ಚೆನ್ನಾಗಿ ಕುದಿಬೇಕು, ನೀರೆಲ್ಲ ಚೆನ್ನಾಗಿ ಬಿಡಬೇಕು. ನೋಡಿ ಎಷ್ಟು ಚೆಂದ ನೀರು ಬಿಟ್ಟಿದೆ. ಹಾಲು ಚೆನ್ನಾಗಿ ಹೊಡೆದಿದೆ. ಗ್ಯಾಸ್ ಆಫ್ ಮಾಡೋಣ, ನಾವು ಕೆಳಗಿಳಿಸ್ಕೊಳ್ಳೋಣ. ಈಗ ಅದನ್ನು ನಾವು ಸೋಸ್ಕೋಬೇಕು. ನಾನೊಂದು ಪಾತ್ರೆಯಲ್ಲಿ ವೇಲ್ ಕಟ್ಟಿ, ಕಾಟನ್ ಇಲ್ಲಾಂದರೆ ಕಾಟನ್ ಯಾವುದಾದ್ರೂ ಇದ್ದರೆ ಅದನ್ನು ಕಟ್ಟಿ ಹೀಗೆ ನಾವು ಸೋಸ್ಕೋಬೇಕು. ನಾನು ಸ್ವಲ್ಪ ತಣ್ಣ ನೀರು ಮೇಲಿಂದ ಹಾಕ್ತಾಯಿದ್ದೀನಿ, ಯಾಕಂದರೆ ಹುಳಿ ಅಂಶ ಇರುತ್ತಲ್ಲ, ತಣ್ಣೀರು ಹಾಕಬೇಕು. ಇದಾದಮೇಲೆ ಅದನ್ನು ಸರಿಯಾಗಿ ಹಿಂಡಿಕೊಳ್ಳಬೇಕು ನಾವು. ಈಗ ಚೆನ್ನಾಗಿ ಹಿಂಡ್ಕೊಂಡ್ರೆ ಅದು ಮಾತ್ರ ಅದು ಒಳ್ಳೆಯದು, ಯಾಕಂದರೆ ನಮಗೆ ಅಲ್ಲಿ ನಾದಕ್ಕೆಲ್ಲ ಬೇಕಲ್ಲ. ನೋಡಿ ನಾನೊಂದು ಪ್ಲೇಟಲ್ಲಿ ತಕ್ಕೊಂಡಿದ್ದೀನಿ. ಸರಿಯಾಗಿ ಬಿಡಿಸ್ಕೊಳ್ಳಿ, ವೇಲ್ ಮೇಲೆಲ್ಲ ಇರುತ್ತೆ, ಸರಿಯಾಗಿ ಬಿಡಿಸ್ಕೋಬೇಕು. ಈಗ ನೋಡಿ ನಾನು ಇದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಿಡಿಸ್ಕೊಂಡು ನಾನು ಅದು ರೊಟ್ಟಿಗೆ ಹೆಂಗೆ ಕಲಸ್ಕೊಳ್ತೀವಲ್ಲ ಹಾಗೆ ಕಲಸ್ಕೋಬೇಕು. ಅದು ನಾದ್ಕೋಬೇಕು, ಅದು ಚೆನ್ನಾಗಿ ನಾದ್ಕೊಂಡ್ರೆ ಅದು ಒಳ್ಳೆಯದು, ಯಾಕಂದರೆ ಎಷ್ಟು ನಾದ್ಕೊಳ್ತೀವೋ ಅಷ್ಟು ಒಳ್ಳೆಯದು. ನೋಡಿ ನಾನು ಹೇಗೆ ನಾದ್ಕೊಂಡಿದ್ದೀನಿ, ಕೈ ಮೇಲೆಲ್ಲ ಅಂಟ್ಕೊಳ್ಬೇಕು, ಆದರೆ ನಾವು ಚೆನ್ನಾಗಿ ಕಲಸ್ಕೊಂಡಿದ್ದೀವಿ, ನಾದ್ಕೊಂಡಿದ್ದೀವಿ ಅಂತ ಅಂತ ಅರ್ಥ. ನೋಡಿ ಚೆನ್ನಾಗಾಗಿದೆ. ಈಗ ನೋಡಿ ಎಲ್ಲ ಚೆನ್ನಾಗಾಗಿದೆ. ನಾನು ಸ್ವಲ್ಪ ಉಂಡೆ ಮಾಡ್ಕೊಂಡು ಹಾಗೆ ರೌಂಡ್ ರೌಂಡ್ ಶೇಪ್ ಮಾಡ್ಕೊತೀನಿ. ನೋಡಿ ತಟ್ಟೆ ಒಳಗಿರೋದೆಲ್ಲ ಎಲ್ಲ ಅಂಟ್ಕೊಳ್ತು, ಅಂಟ್ಕೊಂಡಿದೆ ಅಂದರೆ ಪರ್ಫೆಕ್ಟ್ ಫುಲ್ ಆಗಿದೆ ಅಂತ. ಈಗ ನೋಡಿ ನಾನು ಸ್ವಲ್ಪ ಹಿಟ್ಟು ತೊಗೊಳ್ತೀನಿ ಕೈ ಮೇಲೆ. ನೋಡಿ ನಾವು ಹೇಗೆ ರೌಂಡ್ ಮಾಡ್ತೀವೋ ಆ ಥರ ಬಂದಿದೆ ಅಂದರೆ ಅದು ಹೊಡಿಬಾರ್ದು, ಕೈಯಲ್ಲಿ ಹೊಡೆದು ಹೊಡಿಬಾರ್ದು. ನೋಡಿ ಎಷ್ಟು ರೌಂಡಾಗಿ ಬಂದಿದೆ, ಹೊಡೆದಿಲ್ಲ. ನೋಡಿ ನಾನು ಇನ್ನೂ ಸ್ವಲ್ಪ ತಗೊಂಡು ನಿಮಗೆ ತೋರಿಸ್ತಾ ಇರ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ ರೆಡಿಯಾಗಿದೆ. ಬನ್ನಿ ಪಾಕ ಹೇಗೆ ಮಾಡ್ಕೊಳ್ಳೋಣ ಅಂತ ತೋರಿಸ್ತೀನಿ. ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ ಪಾಕಕ್ಕೆ, ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಪಾತ್ರೆ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಬಟ್ಟಲು ಸಕ್ಕರೆ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆನ ಸ್ವಲ್ಪ ನೀರು ಕುದಿಯೋಕೆ ಇಡೋಣ. ನೀರು ಕುದೀತಾ ಇದೆ, ಅದನ್ನು ಚೆನ್ನಾಗಿ ಅಲ್ಲಾಡಿಸ್ಬೇಕು.
ನೋಡಿ, ಪಾಕ ರೆಡಿ ಆಗ್ತಾ ಇದೆ, ಆಗ್ತಾ ಬರ್ತಾ ಇದೆ. ಕಲರ್ ಚೇಂಜ್ ಎಲ್ಲ ಆಗ್ತಾ ಇದೆ ಪಾಕದ್ದು. ಉಂಡೆ ರೆಡಿ ಮಾಡ್ಕೊಂಡಿದ್ವಲ್ಲ, ಅದು ಈಗ ಪಾಕ ಒಳಗೆ ಹಾಕೋಣ. ರೆಡಿ ಆಗಿದೆ, ಪಾಕ ಆಗಿ ರೆಡಿ ಆಗಿದೆ. ಈಗ ಒಂದೊಂದೇ ಒಂದೊಂದೇ ಹಾಕ್ತಾ ಇದ್ದೀನಿ. ಏನೂ ಆಗಿಲ್ಲ ನೋಡಿ, ಉಂಡೆ ಒಡೆದೋಗಿಲ್ಲ, ಏನೂ ಆಗಿಲ್ಲ. ಈಗ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ನಾವು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಕುದಿಗೆ ಬಿಡಬೇಕು. ಗ್ಯಾಸನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಆಗಿದೆ, ರೆಡಿ ಆಗಿದೆ ರಸಗುಲ್ಲ. ನೋಡಿ, ಹತ್ತು ನಿಮಿಷ ಬಿಟ್ಟು ಮೇಲೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಹೇಗಾಗಿದೆ, ಒಡೆದೋಗಿಲ್ಲ, ಏನೂ ಆಗಿಲ್ಲ, ರಸಗುಲ್ಲ ಚೆನ್ನಾಗಿ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ನಾವು ಸಿಗುವ. ನೀವು ಒಮ್ಮೆ ಟ್ರೈ ಮಾಡಿ. Bye friends.